ಆಧುನಿಕ ಯುಗದಲ್ಲಿ ಮುಖ್ಯವಾಗಿ ನಮ್ಮ ದೇಶದಲ್ಲಿ ಯುವಕರಿಗೆ, ನಾಳಿನ ಪೀಳಿಗೆಗೆ ಬರತಕ್ಕಂಥ ತೊಂದರೆ ತಕರಾರುಗಳು, ಮುಖ್ಯವಾಗಿ ಸಂಶಯ ವಿಪರ್ಯಯಗಳು ಹೇಗಿವೆ ಎಂಬುದನ್ನು ವಿಚಾರ ಮಾಡಬೇಕಾಯಿತು. ಯುವಕನೊಬ್ಬ ಪ್ರಶ್ನೆ ಕೇಳಿದ, ಕಾಲೇಜಿನಲ್ಲಿ ಇರತಕ್ಕಂಥ ಯುವಕ ಆತ ಬರೆದ ಮಾತನ್ನು ನೋಡಿ, ನನಗೆ ದೇವರಲ್ಲಿ ನಂಬಿಕೆ ಇಲ್ಲ, ಮೊದಲು ಸ್ವಲ್ಪ ನಂಬಿಕೆ ಇತ್ತು, ಕಾಲೇಜಿಗೆ ಸೇರಿದ ಮೇಲೆ ಹೆಚ್ಚು ವೈಜ್ಞಾನಿಕ ವಿಚಾರಗಳನ್ನು ಮನನ ಮಾಡಿದ ಮೇಲೆ ದೇವರು ಪ್ರಾರ್ಥನೆಗಳಲ್ಲಿ ನಂಬಿಕೆ ಇಲ್ಲ. ದೇವರು ಇದ್ದರೆ ಜಗತ್ತು ಏಕೆ ಹೀಗಿದೆ? ನನಗೆ ಮನಃಶಾಂತಿ ಏಕಾಗ್ರತೆಗಳೂ ಇಲ್ಲ, ನನಗೇನು ದಾರಿ? ಒಬ್ಬ ತರುಣ ವಿದ್ಯಾರ್ಥಿಯ ಮನಸ್ಸಿನಲ್ಲಿ, ಬುದ್ಧಿಶಾಲಿಯಾದಂಥ ವಿದ್ಯಾರ್ಥಿಯ ಮನಸ್ಸಿನಲ್ಲಿ ಧಾರ್ಮಿಕ ವಿಚಾರಗಳ ಬಗ್ಗೆ ಸ್ಪಷ್ಟವಾದ ಒಂದು ಅರಿವನ್ನು ಮೂಡಿಸುವ ಸಾಮರ್ಥ್ಯ ನಮ್ಮ ಹಿರಿಯರಿಗಿಲ್ಲ, ಶಾಲಾ ಕಾಲೇಜುಗಳಲ್ಲಿಲ್ಲ. ಸರ್ಕಾರ ಅದಕ್ಕೆ ವಿರೋಧಿ ಅಂತ ಹೇಳಿಕೊಳ್ಳದೇ ಇದ್ದರೂ ಸೆಕ್ಯುಲರ್ ಭಾವನೆಯಿಂದ ಒಂದು ರೀತಿಯಲ್ಲಿ ವಿರೋಧಿ ಆಗಿದೆ. ಏನು ಪರಿಸ್ಥಿತಿ ಇದು? ಆಲೋಚನೆ ಮಾಡಿ ನೋಡಿ. ಇನ್ನೊಬ್ಬ ಬರೆದ, ನಾನು ಕಾಲೇಜಿನಲ್ಲಿರುವ ದಿನಗಳಲ್ಲಿ ನನ್ನ ಪ್ರಾಧ್ಯಾಪಕರೊಬ್ಬರು ದೇವರು, ಧರ್ಮ, ಸಂಸ್ಕೃತಿ ಎನ್ನುವುದೆಲ್ಲ ಬೊಗಳೆ, ತೀರ ಅವೈಜ್ಞಾನಿಕ. ನಮ್ಮ ಧಾರ್ಮಿಕ ಆಚರಣೆ ಸಂಪ್ರದಾಯಗಳೆಲ್ಲ ತಲೆಬುಡ ಇಲ್ಲದವು. ಈ ಧಾರ್ಮಿಕ ಮೌಲ್ಯಗಳು ಸಾಮಾಜಿಕ ಸ್ವಾಸ್ಥ್ಯಕ್ಕೆ ಕುಠಾರಪ್ರಾಯವಾಗಿವೆ. ವಿದ್ಯಾವಂತರಾಗುತ್ತಿರುವ ನೀವು ಇಂತಹ ಮೌಲ್ಯಗಳನ್ನು ಸಮಾಜದಿಂದ ಕಿತ್ತೆಸೆಯಬೇಕು ಎಂದು ಆಗಾಗ ಹೇಳುತ್ತಿದ್ದರು. ಇದು ಸುಮ್ಮನೆ ನನ್ನ ಸ್ವಕಪೋಲ ಕಲ್ಪಿತ ಅಲ್ಲ. ಇನ್ನೊಬ್ಬರು ಪಾಠ ಪ್ರವಚನಗಳ ನಡುವೆ ಭಾರತೀಯ ಧಾರ್ಮಿಕ ಮೌಲ್ಯಗಳು ಅತ್ಯಂತ ಕ್ಷುಲ್ಲಕವೆನ್ನುವಂತೆ ಮಾತನಾಡುತ್ತಿದ್ದರು. ಈ ಹುಡುಗ ನನಗೆ ಬರೆದದ್ದು, ಅವನ ರಿಫ್ಲೆಕ್ಷನ್, ಇದರ ಬಗ್ಗೆ ಅವನ ವಿಮರ್ಶೆ ನೋಡಿ. ಈ ಮಂದಿ ತಮ್ಮನ್ನು ತಾವೇ ವೈಚಾರಿಕರು, ಬುದ್ಧಿಜೀವಿಗಳು ಎಂದು ತಿಳಿದುಕೊಂಡು ಸಹಸ್ರಾರು ಯುವಕರ ಬಾಳ್ವೆಯನ್ನೇ ಕಗ್ಗತ್ತಲೆಗೆ ಒಯ್ದು ಸಮಾಜಕ್ಕೆ ದ್ರೋಹ ಬಗೆಯುತ್ತಿದ್ದಾರಲ್ಲವೇ ಎಂದಾತ ಹೇಳಿದ್ದ. ಸದ್ಯದ ಪರಿಸ್ಥಿತಿಯಲ್ಲಿ ನಮ್ಮ ಶಾಲಾ ಕಾಲೇಜುಗಳಿಂದ ಬರತಕ್ಕಂಥ ಲಕ್ಷ ಲಕ್ಷ ನರನಾರಿಯರ ಹೃದಯದಲ್ಲಿ ಸ್ವಾಭಿಮಾನ, ಸ್ವಜನಾಭಿಮಾನ, ಸ್ವದೇಶಾಭಿಮಾನ, ಸಂಸ್ಕೃತಿ ಅಭಿಮಾನ, ಅಸಂಖ್ಯ ಋಷಿಮುನಿಗಳು ಉದಿಸಿದ ಈ ರಾಷ್ಟ್ರದಲ್ಲಿ, ಆಧ್ಯಾತ್ಮಿಕ ಅಮೃತರಸವನ್ನು ಜಗತ್ತಿಗೆ ನೀಡಿದ ಈ ರಾಷ್ಟ್ರದಲ್ಲಿ ಏನಾದರೂ ಅಭಿಮಾನ ಬರುವ ಸಾಧ್ಯತೆ ಇದೆಯೇ? ಈ ಪ್ರಶ್ನೆ ನನ್ನನ್ನು ಕಾಡಿತು.
ಯಾಕಂದರೆ ಐತಿಹಾಸಿಕ ಪ್ರಜ್ಞೆ ಇರುವ ಯಾವ ವ್ಯಕ್ತಿಯಾದರೂ ಕೂಡ ಈ ರಾಷ್ಟ್ರ 10,000 ವರ್ಷಗಳಿಂದ ತನ್ನ ಅತ್ಯಂತ ಮೇಧಾಸಂಪನ್ನರಾದಂಥ ಪರಮ ಪರಿಶುದ್ಧಾತ್ಮರಾದಂಥವರು ಜಗತ್ತಿನ ಮೂಲಭೂತ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಹೇಗೆ ಪ್ರಾಮಾಣಿಕವಾಗಿ ಪ್ರಯತ್ನಿಸಿದರು, ಎಂಥ ಪರಿಶುದ್ಧ ಜೀವನವನ್ನು ನಡೆಸಿದರು, ಅವರ ಭಕ್ತಿ, ಅವರ ವಿರಕ್ತಿ, ಅವರ ನೈರ್ಮಲ್ಯ, ಅವರ ಪರದುಃಖ ಕಾತರತೆ ಇಡೀ ಜಗತ್ತಿಗೆ ಮಾರ್ಗದರ್ಶಕ ಸೂತ್ರಗಳನ್ನು ಕೊಟ್ಟಿತ್ತು. ಕನ್ನಡ ಭಾಷೆಯಲ್ಲಿ ಕನ್ನಡ ಭಾಷೆಯ ಬಗ್ಗೆ ಬರೆದದ್ದು ಕುವೆಂಪು ಒಂದು ಕವಿತೆ ಬರೆದಿದ್ರು ಎಷ್ಟೋ ವರ್ಷಗಳ ಹಿಂದೆ. ನೆರಿನೆಳಿಲು ನೆಳಿಲೆಂದು ಮುದಿ ಮೂಳೆ ಮುರಿಯುತ್ತಿದೆ ಕನ್ನಡಮ್ಮನ ಬೆನ್ನು ಬಳುಕಿ ಬಗ್ಗಿ, ಕೂಗಿಕೊಳ್ಳಲು ಕೂಡ ಬಲವಿಲ್ಲ ಮಕ್ಕಳೇ ಬಾಯಿ ಹಿಡಿದು ಮುಚ್ಚಿಹರು ಕೆಲರು ನುಗ್ಗಿ. ಹೇಗಿದೆ? ಹಾಗೆಯೇ ಏ ಸನಾತನ ಧರ್ಮದ ಅನುಯಾಯಿಗಳೇ, ಏ ಸನಾತನ ಧರ್ಮದ ಸಾರವನ್ನು ತಿಳಿದುಕೊಳ್ಳದೆ ಒಂದು ಕೀಳರಿಮೆಯಿಂದ ಕಂಗೆಟ್ಟು ಅದಕ್ಕೆ ನಿಂದೆಯ ಆ ಪ್ರಹಾರದ ನಿಂದೆಯ ಅಸ್ತ್ರಗಳನ್ನು ಎಸೆಯುವ ಕಾರ್ಯಕ್ರಮವನ್ನು ಕೈಗೊಂಡಿದ್ದಾರೆ ಅಂದರೆ ತಪ್ಪಿಲ್ಲ. ಇದೆಯಾ? ತಪ್ಪಿದೆಯಾ? ಯಾರೋ ಹೇಳಿದರು, ಹಿಂದೆ ಸ್ವಾತಂತ್ರ್ಯ ಪೂರ್ವದಲ್ಲಿ ರಾಷ್ಟ್ರದ ಜನರು ವಿಭಿನ್ನ ಜಾತಿ ಮತಗಳಿದ್ದರೂ ಕೂಡ ಒಂದು ಪರಸ್ಪರ ಸೌಹಾರ್ದ ಭಾವನೆಯಿಂದ, ಯಾಕಂದರೆ ಇಲೆಕ್ಷನ್ ಇರಲಿಲ್ಲ ಆಗ, ಸೌಹಾರ್ದ ಭಾವನೆಯಿಂದ ಬದುಕ್ತಾ ಇದ್ರು ಹಳ್ಳಿ ಜನರು ವಿಶ್ವಾಸದಿಂದ. ಅದು ನಿಮ್ದ ನಿಮ್ಮ ನಿಮ್ಮ ಧರ್ಮ, ನಿಮ್ಮ ನಿಮ್ಮ ಸಂಸ್ಕಾರ, ನಿಮ್ಮ ನಿಮ್ಮ ಆಚಾರ ವಿಚಾರ, ನಿಮಗೆ ನಮ್ಮ ಆಚಾರ ನಮಗೆ, ನಾವು ಕೆಲವು ದಿವಸ ಈ ಜಗತ್ತಿಗೆ ಬಂದವರು ಸಾಧ್ಯ ಆದಷ್ಟು ಒಳ್ಳೆಯ ಜೀವನ ಬದುಕೋಣ ಅಂತ ಹೇಳುವ ಭಾವನೆಯಿಂದ ಬದುಕ್ತಾ ಇದ್ರು ಅಂತ ಹೇಳ್ತಾರೆ ಹಿಂದಿನವರು, ಹಿಂದಿನ ತಲೆಮಾರಿನವರು. ಈಗ ಪರಿಸ್ಥಿತಿ ಹೇಗೆ ಬಂದಿದೆ? ಹಿಂದೆ ಆ ಕಾಲದಲ್ಲಿ ಒಂದು ಶ್ರದ್ಧೆ ಆ ಮನುಷ್ಯರ ಹೃದಯದಲ್ಲಿ ಇತ್ತು, ಅದು 72% ವರೆಗಿತ್ತು ಅಂತ ಹೇಳ್ತಾರೆ, 72%. ಈಗ 22ಕ್ಕೆ ಬಂದಿದೆ. ಭಗವಂತನಲ್ಲಿ ಶ್ರದ್ಧೆಯನ್ನು ಇಟ್ಟು ತನ್ನ ಕರ್ತವ್ಯ ಕರ್ಮವನ್ನು ನಿಷ್ಠೆಯಿಂದ ನಿರ್ವಂಚನೆಯಿಂದ ಮಾಡಿ ಮನುಷ್ಯ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕು ಎನ್ನುವ ಒಂದು ಭಾವ ಆ ಕಾಲದಲ್ಲಿ ಜನರಲ್ಲಿ ಇತ್ತು ಅಂತ ಹೇಳ್ತಾರೆ ತಿಳಿದವರು. ಈಗ ಹೇಗಾಗಿದೆ? 22%ಗೆ ಬಂದರೆ ಹೇಗಾಗಿದೆ? ಜನ ಕಂಡರೆ ಜನ ಹೆದರಿದೆ ಎಲ್ಲೆಲ್ಲಿಯೂ ಸಂದೇಹ, ಶಾಂತಿಯ ಪರದೆಯ ಹಿಂಗಡೆ ಕ್ರಾಂತಿಯ ರಣಸನ್ನಾಹ. ಓಂ ಶಾಂತಿ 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 ಅಂತ ಪರದೆ ಹಾಕ್ಕೊಂಡು ಹಿಂದೆ ಯುದ್ಧ, ಯುದ್ಧಕ್ಕೆ ಸಿದ್ಧತೆ. ಜಗತ್ತಿನ ಟೆಕ್ನಿಷಿಯನ್ಸ್ನಲ್ಲಿ ಲಕ್ಷ ಲಕ್ಷ ಟೆಕ್ನಿಷಿಯನ್ಸ್ ಇದ್ದಾರಲ್ಲ, ಇವರಲ್ಲಿ 50% ಯುದ್ಧಕ್ಕೆ ಸಂಬಂಧಿಸಿದಂಥ ಡಿಸ್ಟ್ರಕ್ಟಿವ್ ವೆಪನ್ಸ್, ನಾಶ ಮಾಡತಕ್ಕಂಥ, ಜಗತ್ತನ್ನೇ ನಾಶ ಮಾಡಿ ಪುಡಿ ಮಾಡತಕ್ಕಂಥ ಆ ಅಸ್ತ್ರಗಳನ್ನು, ಶಸ್ತ್ರಾಸ್ತ್ರಗಳನ್ನು ತಯಾರು ಮಾಡುವುದರಲ್ಲಿ ನಿರತರಾಗಿದ್ದಾರೆ ಅಂತ ತಿಳಿದು ಬರ್ತಾ ಇದೆ. ಹೇಗಿದೆ ಮನಸ್ಸು ಮನುಷ್ಯರದ್ದು? ಇದನ್ನು ಸರಿಪಡಿಸಲಿಕ್ಕೆ ನಮ್ಮ ಧಾರ್ಮಿಕ ಮುಖಂಡರು ಏನು ಮಾಡ್ತಾ ಇದ್ದಾರೆ? ಅವರಿಗೆ ಎಷ್ಟು ಅಸಹಾಯಕರಾಗಿದ್ದಾರೆ. ಧಾರ್ಮಿಕ ಮುಖಂಡರು ಎಚ್ಚೆತ್ತಿದ್ದಾರೆ. ಅವರಿಗೆ ಐತಿಹಾಸಿಕ ಪ್ರಜ್ಞೆ ಇದೆಯಾ? ಸ್ವಾಶ್ರಮೋಚಿತವಾಗಿ ಕುಶಲಿಗಳಾಗಿ ಆಶ್ರಮ ಧರ್ಮವನ್ನು ಪಾಲಿಸಿಕೊಂಡು ಇದ್ದೇವೆ ಅಂತ ಹೇಳಿ ಅವರು ಅವರದ್ದೇ ರೀತಿಯಲ್ಲಿ ಇದ್ದಾರೆ. ವಿದ್ಯಾವಂತರಾದವರು ತಮ್ಮ ಧರ್ಮ ಸಂಸ್ಕೃತಿಯ ಬಗ್ಗೆ ಒಂದು ಒಳ್ಳೆಯ ಮಾತಾಡಿದರೆ ಅವರಿಗೆ ಕ್ರಿಟಿಸಿಸಮ್, ವಿಮರ್ಶೆಯ ಪ್ರವಾಹವನ್ನು ಎದುರಿಸಬೇಕಾಗತ್ತೆ. ಅವರು ಹಳೆಯ ಕಾಲದ ಗೊಡ್ಡುಗಳು ಅಂತ. ಇಂಥ ಒಂದು ಸ್ಥಿತಿ ಬಂದಿದೆಯಲ್ಲ. ಸುಮಾರು 50,000 ದೇವಾಲಯಗಳಿವೆ ನಮ್ಮಲ್ಲಿ ಕರ್ನಾಟಕದಲ್ಲಿ. ಈ ದೇವಾಲಯಗಳ ಮೂಲಕವಾಗಿ ನಮ್ಮ ಧರ್ಮ ಸಂಸ್ಕೃತಿಯ ವಿಚಾರ ನಮ್ಮ ಜನಾಂಗಕ್ಕೆ ತಿಳಿಸಿಕೊಡುವತಕ್ಕಂಥ ಏನಾದರೂ ಕಾರ್ಯಕ್ರಮ ಯಾರಾದರೂ ನೆಮ್ಮಿಕೊಂಡಿದ್ದಾರಾ? ನಿತ್ಯದ ಪೂಜೆ, ಸ್ವಲ್ಪ ಉಪಾಸನೆ, ಮತ್ತು ಕಷ್ಟ ಕಂಟಕ ಬಂದಾಗ ಇದು ಹೋಮ ಧೂಮ ಇತ್ಯಾದಿಗಳೆಲ್ಲ ಇದೆ. ಬೇರೆ ಏನಾದರೂ ಇದೆಯಾ? ಇದ್ರೂ ಕೂಡ ಬೇರೆ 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 ನಮ್ಮನ್ನು ಒಡೆಯಲಿಕ್ಕೆ ಬೇಕಾದಷ್ಟು ಉಂಟು. ಒಂದುಗೂಡಿಸುವ ಕಾರ್ಯಕ್ರಮ ಎಲ್ಲಿಯಾದರೂ ನಡೆದದ್ದು ನೋಡಿದ್ದೀರಾ? ಹಾಗಾದರೆ ಏನಿದು? ಜನರಲ್ಲಿ ಯಾಕೆ ಈ ಭಾವನೆ ಬರ್ತಾ ಇದೆ? ಇಸ್ಲಾಮಿನಲ್ಲಿ ಅವರ ಮಕ್ಕಳಿಗೆ ಸರಿಯಾದ ತಿಳುವಳಿಕೆ ಕೊಡಲಿಕ್ಕೆ, ಅವರ ಧರ್ಮದಲ್ಲಿ ವಿಶ್ವಾಸವನ್ನು ಮೂಡಲಿಕ್ಕೆ, ತಮ್ಮದೇ ಅತ್ಯಂತ ಶ್ರೇಷ್ಠವಾದ ಜಗತ್ತಿನಲ್ಲಿ ಧರ್ಮಗಳಲ್ಲಿ ಬಾಕಿ ಧರ್ಮದ ಕಡೆ ಗಮನ ಕೊಡುವುದೇ ಇಲ್ಲ ಅವರು. ಹಾಗೆ ಅವರಿಗೆ ತರಬೇತಿ ಕೊಡಲಾಗ್ತದೆ. ಕ್ರಿಶ್ಚಿಯನ್ರಲ್ಲಿ ಹುಟ್ಟಿದ ಒಂದು ಮಗು 20 ವರ್ಷ ವಯಸ್ಸು ಬರುವಾಗ ಅವನು 1,000 ಬಾರಿ ಆದರೂ ಚರ್ಚಿಗೆ ಹೋಗ್ತಾನೆ. ಅಲ್ಲಿ ಸರಿಯಾಗಿ ಕೂತ್ಕೊಳ್ಳಿಕ್ಕೂ ಅವನಿಗೆ ಗೊತ್ತಾಗುತ್ತೆ. ನಿತ್ಯ ನಿರಂತರ ಅವನ ಕಿವಿಯ ಮೇಲೆ ಅವರ ಧರ್ಮ, ಅವರ ಧರ್ಮದ ಮಹಿಮೆ, ಇತರ ಧರ್ಮಗಳ ನಿಂದೆ ಸುರಿಮಳೆ ಬೀಳ್ತಾ ಇರುವುದರಿಂದ ಇತರ ಧರ್ಮಗಳನ್ನು ದ್ವೇಷಿಸುವಂತಹ ಒಂದು ತರಬೇತಿಯನ್ನು ಅವರು ಪಡಿತಾರೆ. ನಮ್ಮ ಧರ್ಮದಲ್ಲಿ ಜಗಳಾಡಲಿಕ್ಕೆ ಮಾತ್ರ ತರಬೇತಿ ಸಿಕ್ಕಿದರೆ ಸಾಕು. ಅದು ಜಗಳವನ್ನು ಸರಿಯಾದ ರೀತಿಯಲ್ಲಿ ಅಲ್ಲ, ಪರಸ್ಪರ ಸ್ವಾರ್ಥ, ಅಸೂಯೆ, ಸಣ್ಣತನ ಇವುಗಳ ಮೂಲಕ ಬದುಕಿಕೊಂಡ್ರೆ ಸಾಕು. ಎಷ್ಟು ಒಂದು ಲೀಡರ್ಶಿಪ್ ಅಭಾವ ಆಲೋಚನೆ ಮಾಡಿ ನೋಡಿ, ಎಂಥ ಬಂತು ಗತಿ ದೇಶಕ್ಕೆ. ಎಂಥೆಂಥ ಮಹಾವೀರರು ಸ್ವಾತಂತ್ರ್ಯ ಪೂರ್ವದಲ್ಲಿ ಹೋರಾಡಿದರು. ಇದು ಸಾಮಾನ್ಯರ ದೃಷ್ಟಿಕೋನ ಏನು, ಎಷ್ಟು ತಪ್ಪು ಇದು. ಸಾಮಾನ್ಯರು ಅಂದರೆ ಬುದ್ಧಿವಂತರು, ಆಧುನಿಕ ವಿದ್ಯಾಭ್ಯಾಸ ಸಂಪನ್ನರು, ಭಾರತೀಯ ಸಂಸ್ಕೃತಿಯ ಬಗ್ಗೆ ಸರಿಯಾದ ತಿಳುವಳಿಕೆಯನ್ನು ಪಡೆದೇ ಇದ್ದವರು, ಪಡೆಯದೆ ಅದನ್ನು ವಿಮರ್ಶೆ ಮಾಡುವಂತಹ ಒಂದು ತಮ್ಮ ಮನೋವೃತ್ತಿಯನ್ನೇ ಶ್ರೇಷ್ಠ ಮನೋವೃತ್ತಿ ಅಂತ ತೋರ್ಪಡಿಸಿಕೊಳ್ಳತಕ್ಕಂಥ ಜನರೇ ಹೆಚ್ಚಾಗಿರುವ ಈ ಪರಿಸ್ಥಿತಿಯಲ್ಲಿ ವಿಚಾರವಂತರು ಏನು ಮಾಡಬೇಕಾಗಿದೆ? ಧರ್ಮ ಭೀರುಗಳು ಅಥವಾ ಧರ್ಮದಲ್ಲಿ ಶ್ರದ್ಧೆ ಇರುವ ಧರ್ಮಾಭಿಮಾನಿಗಳು, ಭಕ್ತರು, ಇವರೆಲ್ಲ ಕೈ ಕೊಟ್ಟು ಕಟ್ಟಿಕೊಂಡು ಕೂತ್ಕೊಂಡು ದೇವರಿಚ್ಛೆಯಂತೆ ಆಗಲಿ, ನಾವೇನು ಮಾಡೋದು, ಅವರವ್ರ ಕರ್ಮ ಅವ್ರವ್ರು ತಿನ್ಬೇಕಲ್ಲ ಅಂತ ಇದನ್ನೇ ಹಳೆ ಕಾಲದ ಆ ಪದ್ಧತಿಯನ್ನೇ, ಪಲ್ಲವಿಯನ್ನೇ ಉಪಯೋಗಿಸಿಕೊಳ್ಳೋಣವೇ.
ಆಲೋಚನೆ ಮಾಡಿ ನೋಡಿ, ನನಗೆ ಗೊತ್ತಿಲ್ಲ, ನೀವೇ ಹೇಳಿ. ನಾಸ್ತಿಕರ ಕಲ್ಪನೆ ಹೆಚ್ಚು ಪ್ರಭಾವ ಬೀರ್ತಾ ಇದೆ. ನಾಸ್ತಿಕರ ಕಲ್ಪನೆ ಏನದು? ಜಡವಾದ ಅಂತ ಅದಕ್ಕೆ ಹೇಳ್ತಾರೆ. ಏನದು ಜಡವಾದ ಅಂತ ಹೇಳಿದರೆ, ಪ್ರಪಂಚವನ್ನು ಆಳುವ ಸರ್ವಶಕ್ತನಾದಂಥ, ಸರ್ವಜ್ಞನಾದಂಥ, ಸರ್ವವ್ಯಾಪಿಯಾದಂಥ ಜೀವಿಗಳಿಗೆ ಅವರ ಕರ್ಮಕ್ಕನುಗುಣವಾಗಿ ನಿಷ್ಪಕ್ಷಪಾತ ದೃಷ್ಟಿಯಿಂದ ಫಲಗಳನ್ನು ಕೊಡತಕ್ಕಂಥ ಯಾವ ಶಕ್ತಿ ಏನೂ ಇಲ್ಲ, ಅದೆಲ್ಲ ಮೂಢನಂಬಿಕೆ. ಮಿಂಚು, ಗುಡುಗು, ಆಮೇಲೆ ಸಿಡಿಲು, ಮಳೆ ಇದೆಲ್ಲ ಬರೋದು ಕಂಡು ಹಿಂದಿನ ಕಾಲದ ಮೂಢರಾದ ಜನರು, ಪಶು ಸಮಾನರಾದ ವ್ಯಕ್ತಿಗಳು ಯಾವುದೋ ಇದು ಶಕ್ತಿ, ದೇವರು ದಿಂಡ್ರು ಅಂತ ನಂಬಿಕೊಂಡ್ರು. ವಿಜ್ಞಾನದ ಪ್ರಗತಿಯಾದಂತೆ, ವಿಜ್ಞಾನದ ಪ್ರಾದುರ್ಭಾವ ಮತ್ತು ಪ್ರಗತಿಯಾದಂತೆ ಎಲ್ಲ ಇದೆಲ್ಲ ನಶಿಸಿ ಹೋಗ್ತದೆ. ವೈಜ್ಞಾನಿಕ ಮನೋವೃತ್ತಿಯನ್ನು ಬೆಳೆಸಿಕೊಂಡ್ರೆ ನಮಗೆ ಎಲ್ಲ ರೀತಿಯಲ್ಲೂ ಉದ್ಧಾರವಾಗುತ್ತೆ. ಅದೇ ಉದ್ಧಾರದ ಹೆದ್ದಾರಿ ಎನ್ನುವ ಭಾವನೆಯನ್ನು ಪ್ರಸಾರ ಮಾಡ್ತಾ ಇದ್ದಾರೆ ಎಲ್ಲರೂ. ಆದರೆ ವಿಜ್ಞಾನ ಯುಗದ ಮಹಾಪುರುಷರೇ, ನ್ಯೂಟನ್ ಆಗಲಿ ಐನ್ಸ್ಟೈನ್ ಆಗಲಿ, ದೇವರಿಲ್ಲ ಅಂತ ಹೇಳುವ ಸಾಹಸ ಮಾಡಲಿಕ್ಕೆ ಹೋಗಲಿಲ್ಲ. ಕೆಲವು ವರ್ಷಗಳ ಹಿಂದೆ DVG ಒಂದು ಲೇಖನ ಬರೆದಿದ್ರು, ಬಹುಶಃ ಸ್ವರಾಜ್ಯ ಪತ್ರಿಕೆಯಲ್ಲೋ ಏನೋ, science has shed its aggressive pose towards religion ಅನ್ನೋ ಒಂದು ಮಾತನ್ನು ಬರೆದಿದ್ರು. Science has shed its aggressive pose towards religion, beautiful expression. ಅವರು ರಾಮಸ್ವಾಮಿ ಅವರಿಗೆ ಗೊತ್ತು, ಅವರ ಸಮೀಪದಲ್ಲಿ ಇದ್ದವರು. ಒಂದು ಭಾಷೆಯ ಮೇಲೆ, ಆಂಗ್ಲ ಭಾಷೆಯ ಮೇಲೆ ಅವರ ಪ್ರಭುತ್ವ ಇತಿಹಾಸ, ಒಂದು ಇತಿಹಾಸವೇ ಆಗಿದೆ. ವಿಜ್ಞಾನವು ಧರ್ಮದ ಕಡೆಗಿನ ತನ್ನ ಆ ಅಗ್ರೆಸಿವ್ ಅಂದರೆ ಆ ಪರಾಕ್ರಮದಿಂದ ಹೋರಾಡಿ ಸೋಲಿಸ್ತಕ್ಕಂಥ, ನಾನು ಸೋಲಿಸಿ ಬಿಡ್ತೇನೆ ಧರ್ಮವನ್ನು ಅನ್ನುವ ಒಂದು ಆ ಪೋಸ್ ಇದೆಯಲ್ಲ, ಆ ಪೋಸನ್ನು ಬಿಟ್ಬಿಟ್ಟಿದೆ ಅಂತ ಬರೆದಿದ್ರು. ಆ ವಾಕ್ಯ ನನಗೆ ನೆನಪಾಯಿತು ಈಗ ಥಟ್ಟನೆ. ನಿಜವಾಗಿಯೂ ಹಾಗೆ ಯೋಚನೆ ಮಾಡಿದರೆ ಗೊತ್ತಾಗತ್ತೆ. ಆದರೆ ವೈಜ್ಞಾನಿಕರೆಂತಕ್ಕಂಥವ್ರು, ಬುದ್ಧಿಜೀವಿಗಳೆಂತಕ್ಕಂಥವ್ರು, ಆಧುನಿಕ ಸಮಾಜದ ಲೀಡರ್ಸ್ ಅಥವಾ ಅಧ್ವರ್ಯಗಳು ಅಥವಾ ಸಮಾಜದ ಮುಖಂಡರೆನಿಸಿಕೊಂಡವರಿಗೆ ಇದರ ಬಗ್ಗೆ ಒಂದು ಬೇಸಿಕ್ ಸಾಮಾನ್ಯ ಜ್ಞಾನವೂ ಇಲ್ಲವಾಗಿದೆ. ಏನು ಹೇಳ್ತಾರೆ ಇವರು? ಅವರಿಗೆ ಉತ್ತರ ಉಂಟು. ಐನ್ಸ್ಟೀನ್ ಮತ್ತು ನ್ಯೂಟನ್ ಯಾಕೆ ದೇವರನ್ನು ಒಪ್ಪಿದ್ರು ಅಂದರೆ ಅವರಿಗೆ ಬಾಲ್ಯದಲ್ಲೇ ಆ ಕಂಡೀಷನ್ ಹಂಗೆ ಆಗಿತ್ತು, ಕಂಡೀಷನಿಂಗ್. ಬಾಲ್ಯದಲ್ಲೇ ಅವರಿಗೆ ಬಹುಶಃ ಯಾರೋ ಹಿಪ್ನೋಟೈಸ್ ಮಾಡಿ ಸಜೆಷನ್ ಕೊಟ್ಟಿರಬೇಕು, ದೇವರಿದ್ದಾನೆ ಅಂತ ನಂಬು, ಎಂಥ ದೊಡ್ಡ ವಿಜ್ಞಾನಿ ಆದರೂ ಅದನ್ನು ನಂಬದೇ ಇರಬೇಡ ಅಂತ ಯಾರೋ ಹೇಳಿರಬೇಕು, ಅದಕ್ಕೆ ಹಾಗೆ ಅಂತ ಇವರು ವಾದ. ಈ ವಾದಕ್ಕೆ ಉತ್ತರ ಇಲ್ವೇ? ಆ ಉತ್ತರ ಇದೇನು? ಇವರು ಹೇಳ್ತಾರೆ ಅವರಿಗೆ, ಆಸ್ತಿಕನು ಹೇಳ್ತಾನೆ ಅವರಿಗೆ, ನಿಮಗೆ ಬಾಲ್ಯದಲ್ಲಿ ನಾಸ್ತಿಕನಾಗಲಿಕ್ಕೆ ನಿಮಗೂ ಹಿಪ್ನೋಟೈಸ್ ಮಾಡಿ ಯಾರೋ ಸಜೆಷನ್ ಕೊಟ್ಟಿದ್ದಾರೆ. Your upbringing is like that, you are conditioned to think in that particular way. ಹಾಗಾದರೆ ಈ ಕಂಡೀಷನಿಂಗ್ ದೇವರ ಅಸ್ತಿತ್ವ ನಾಸ್ತಿತ್ವವನ್ನು ನಿರ್ಣಯ ಮಾಡಲಿಕ್ಕೆ ಆಗುವುದಿಲ್ಲ ಅಂತ ಆಯ್ತಾನೆ.